ನಾನೇ ಈ ರಾಜ್ಯದ ಅನಭಿಷಕ್ತ ದೊರೆ ಅನ್ನೋದನ್ನು ಮರೆತು ಅಂತ ಅಯೋಗ್ಯರಾರಿದ್ದಾರೆ ಲೋಫರ್ಸ್ ಯಾರಿದ್ದಾರೆ ಸಮಾಜ ಘಾತಕರಿದ್ದಾರೆ ಈ ದೇಶದಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಇಂಥ ದುಷ್ಟಶಕ್ತಿಗಳೇನಿದೆ ದಯವಿಟ್ಟು ಏನು ಮಾಡಬೇಡಿ ಪೊಲೀಸ್ನವ್ರಿಗೆ ಫ್ರೀ ಆಗಿಬಿಡಿ ನೀವು ಹೋಗಿ ಏನು ಮಾಡ್ತೀರೋ ಮಾಡಿ ಅನ್ನಿ ಅವತ್ತು ಪೊಲೀಸ್ನವರು ತಮ್ಮ ಆಟವನ್ನು ತೋರಿಸ್ತಾರೆ ಇಂಥ ಅಯೋಗ್ಯರಿಗೆ ಇಂಥ ಗಾ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ ಏನು ಮಾಡಿದ್ರು ರಾಷ್ಟ್ರದ ಪ್ರಧಾನಿಗಳು ರಾಷ್ಟ್ರದ ಗೃಹಮಂತ್ರಿಗಳು ಮೂರು ಸೈನಿಕರಿಗೂ ಕೂಡ ನೀವು ಫ್ರೀ ಕೊಟ್ರು ಅಂತ ಸಿದ್ದರಾಮಯ್ಯ ಸಾಹೇಬ್ರೆ ನೀ ತಾವು ನನಗೆ ಬೆದರಿಕೆ ಬರ್ತದೆ ಅಂತ ಹೇಳ್ತೀರಿ ನನಗೆಲ್ಲ ಒಂದು ಕಡೆ ನೋವಾಯ್ತದೆ ಈ ನೋವನ್ನಾದರೂ ನೀವೆಲ್ಲ ಒಂದು ಕಡೆ ಬಗೆಹರಿಸ್ಬೇಕಾದ್ರೆ ಇಂಥ ಇವರನ್ನು ದಯವಿಟ್ಟು ನೀವು ಯಾವ ರೀತಿ ಕೊಡ್ತೀರೋ ಕೊಟ್ಬಿಡಿ ಇಲ್ಲಾರೆ ಭಾರತ ಸರ್ಕಾರಕ್ಕೆ ಇಲ್ವಾ ಈ ಸೆಕೆಂಡ್ನಿಂದ ಕಾರ್ಯೋನ್ಮುಖರಾಗಿ ಇವರನ್ನು ಕೇವಲ ಬಂಧಿಸೋದಲ್ಲ ನಾನು ಏನೋ ಯಾವ್ಯಾವ ರೀತಿ ಇಂಥ ಸಮಾಜಘಾತಕ ಶಕ್ತಿಗಳಿದ್ದಾರೆ ಕಂಪ್ಲೀಟ್ ಕಂಪ್ಲೀಟಾಗಿ ಅವ್ರು ಕೊನೆ ಆಡೋದಕ್ಕೆ ಏನೇನು ಬೇಕೋ ಆ ಕೆಲಸವನ್ನು ಮಾಡಿ ಜಿಲ್ಲಾಧಿಕಾರಿ ಕಚೇರಿಗಳನ್ನ ಇದ್ದ ಇದ್ದ ಹೆದ್ದಾರಿ ಯೋಜನೆಗೆ ಆರುನೂರ ಹದಿನೇಳು ಕೋಟಿ ಕೂಡ ಭಾರತ ಸರ್ಕಾರದ್ದು ಅಕ್ವಿಜೇಷನ್ನು ನಾವೇ ದುಡ್ಡು ಕೊಡ್ತೀವಿ ರೋಡು ನಾವೇ ಮಾಡ್ತೀವಿ ಇನ್ಫ್ರಾಸ್ಟ್ರಕ್ಚರ್ ನಾವೇ ಕ್ರಿಯೇಟ್ ಮಾಡ್ತೀವಿ ಅದು ಈ ಥರ ನಾಲ್ಕು ಕೋಟಿ ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿಗಳು ಏನೀಗಾಗಲೇ ಆಗಿದೆ ಅದರೊಳಗೆ ನಾಲ್ಕು ಸಾವಿರ ಹಳೇದಿದೆ ಈ ನಾಲ್ಕು ಸಾವಿರದ ಆರುನೂರು ಕೋಟಿ ಇವಾಗ ಆಗಿದೆ ನನಗನ್ನಿಸ್ತದೆ ಈ ಎಲ್ಲ ಯೋಜನೆಗಳು ಕೂಡ ಪೂರ್ಣಗತಗೊಳಿಸ್ತಕ್ಕಂಥದ್ದಕ್ಕೆ ನಾನು ಕೂಡ ಅದಕ್ಕೆ ಆಸಕ್ತಿ ವಹಿಸಿದ್ದೇನೆ ಇದು ಸ್ವಲ್ಪ ಹಮಾರಿಯಾದ್ರೂ ಕೂಡ ಹೊರಟೋಗ್ತಾ ಇತ್ತು ಇಂಥದ್ದು ಇನ್ನೊಂದು ಎರಡು ಇತ್ತು ಅದು ಕೂಡ ಕಂಪ್ಲೀಟ್ ಮಾಡಿಸ್ತಾ ಇದ್ದೀನಿ ಒಂದು ಯಾವುದೇ ರಾಜ್ಯ ಯಾವುದೇ ಜಿಲ್ಲೆ ಯಾವುದೇ ತಾಲೂಕು ಯಾವುದೇ ಪಂಚಾಯಿತಿ ಯಾವುದೇ ಹೋಬಳಿ ಯಾವುದೇ ಇದು ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರಸ್ತೆಗಳು ಮೂಲಭೂತ ಸೌಕರ್ಯಗಳು ಭಾರಿ ಮುಖ್ಯ ರಾಷ್ಟ್ರೀಯ ಹೆದ್ದಾರಿ ಇವತ್ತು ಕೆ ಬಿ ಕ್ರಾಸ್ವರೆಗೂ ಬಂದು ಕೆ ಬಿ ಕ್ರಾಸಿಂದ ನಿಮಗೆ ಪೂರ್ತಿ ನಾಗಮಾಲ ಚಿಂಚನಗಿರಿ ಹೋದರೆ ಅದರ ವ್ಯವಸ್ಥೆ ಎಷ್ಟು ಇದೆ ಅನ್ನೋ ನಿಮಗೆ ಗೊತ್ತಿದೆ ಆದ್ದರಿಂದ ಇದನ್ನು ನಾವೇ ಭಾರತ ಸರ್ಕಾರ ಮಾಡ್ತಾಯಿದ್ದೀವಿ ಈ ರೀತಿಯಾಗಿ ಕರ್ನಾಟಕದಲ್ಲಿ ಎಂಟು ಸಾವಿರ ಕೋಟಿಗೂ ಮೇಲ್ಪಟ್ಟ ಕೆಲಸಗಳನ್ನು ಪ್ರಾರಂಭ ಮಾಡಿರಬೇಕಲ್ಲ ಒಂದೇ ಒಂದು ರೂಪಾಯಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಇದಕ್ಕೆ ಬರೋದಿಲ್ಲ ರಾಷ್ಟ್ರೀಯ ಹೆದ್ದಾರಿಗೆ ಅವರು ಸಹಕಾರ ಕೊಡ್ತಾರೆ ಅಕ್ವೂಸಿಯೇಷನ್ ಆಫೀಸರ್ ಕೊಡ್ತಾರೆ ಅವೆಲ್ಲ ಮಾಡ್ತಾರೆ ಇದೊಂದು ಕೇರಳ ಕೇರಳ ಕರ್ನಾಟಕನೇ ಇಲ್ಲ ರಾಜ್ಯ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳು ಕೂಡ ನ್ಯಾಷನಲ್ ಹೈವೇಗಳಿಗೆ ಹತ್ತಾಟಿ ಇರ್ತದೆ ಅದು ಅಷ್ಟೇ ನಮ್ಮದು ಅಷ್ಟೇ ಈ ಕೆಲಸಗಳು ಇವೆಲ್ಲ ಕೂಡ ಆರುನೂರು ಚಿಲ್ಲರೆ ಕಿಲೋಮೀಟರ್ ಏನಿದೆ ಎಲ್ಲಿಂದ ಜೇವರ್ಗಿಯಿಂದ ಚಾಮರಾಜನಗರವರೆಗೂ ಇದಕ್ಕೆ ಬೇಕಾಗಿರ್ತಕ್ಕಂಥ ಆರು ಸಾವಿರ ಕೋಟಿಗೂ ಮೇಲ್ಪಟ್ಟ ಹಣವನ್ನು ಭಾರತ ಸರ್ಕಾರನೇ ಕೊಟ್ಟಿರೋದು ಇದನ್ನು ಪೂರ್ಣಗೊಳಿಸ ಕೆಲಸ ಒಂದು ಒಂದು ನಿಮಿಷ ರಾಜ್ಯ ಸರ್ಕಾರ ಮಾತಾಡೋದು ಕಡಿಮೆ ಮಾಡಿ ಮಾತಾಡೋದು ಕಡಿಮೆ ಮಾಡಿ ಅಂಥ ಕಲ್ಪಿಟ್ಸನ್ನು ನೀವೇನಾದ್ರು ಸರಿಯಾದ ಕ್ರಮ ವಹಿಸ್ತೇ ಹೋದರೆ ಎಲ್ಲ ಒಂದು ಕಡೆ ಏನಿವತ್ತು ಬೇರೆಯವ್ರ ಮನೆಗೆ ಬೆಂಕಿಗೆ ಖುಷಿ ಪಡ್ತೀರಿ ಆ ಬೆಂಕಿ ನಿಮ್ಮ ಮನೆಗೂ ಬಿಡ್ತದೆ ಅನ್ನೋದನ್ನು ಅಲ್ಲಲ್ಲಿ ಇಟ್ಕೊಂಡು ಸರ್ಕಾರ ಇದ್ದೀರಿ ಸರ್ಕಾರ ಅರಿಯೋ ನೀರು ಯಾವುದೇ ನಾಗರಿಕ ಸರ್ಕಾರ ಇಷ್ಟೆಲ್ಲ ಮಾ ದಾಸೋಕ ಹೇಳ್ತಾರೆ ಅಂದರೆ ಅಂಥವನ್ನ ತಂದು ಈಡುಮುಡಿ ಕಟ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆ ಕೆಲಸ ನೀವು ಮಾಡ್ಬೇಕಾಗಿತ್ತು ಅವರನ್ನು ಕೊಲೆ ಮಾಡ್ತೀವಿ ಒಂದು ರಾಜ್ಯ ಸರ್ಕಾರ ನಿಷ್ಕ್ರಿಯಾದಾಗ ಎನ್ ಐ ಎಂಟ್ರಿ ಆಯ್ತದೆ ಭಾರತ ಸರ್ಕಾರನು ಎಂಟ್ರಿ ಆಯ್ತದೆ ಎಲ್ಲ ಕಡೆ ಯಾವುದೋ ಒಂದು ಮಾಡ್ತೀವೋ ಮಾಡ್ತೀವೋ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ತಿರ್ಗಾ ಅಂಥವ್ರನ್ನ ರಕ್ಷಣೆ ಕೊಡ್ತಕ್ಕಂಥ ಒಂದು ಒಳ ಒಪ್ಪಂದ ನೀವು ಬಿಡಬೇಕಾಯ್ತದೆ ದಯವಿಟ್ಟು ಇಂಥವ್ನೆಲ್ಲ ಎನ್ ಐ ಎ ಕೊಡಿ ಕೊಟ್ಟಾಗ ಅವತ್ತು ಯಾರು ಯಾವ ಸಮಾಜ ಯಾವ ಇದು ಹೆಚ್ಚಾಗಿ ಒಂದು ಮನುಷ್ಯನ ಜೀವವನ್ನು ಅಂತ ಹೇಳ್ತಕ್ಕಂಥ ಘಟಭದ್ರ ಶಕ್ತಿಗಳು ಯಾರಿದ್ದಾರೆ ಅಂಥವರನ್ನು ಮರ್ಸಿ ತೋರಿಸ್ಬೇಡಿ ಇದಕ್ಕೆ ಯಾವ ಪಾರ್ಟಿ ಏನು ಅನ್ನೋದು ಬಿಟ್ಟು ಏನು ಇವತ್ತು ಭಾರತದಲ್ಲಿ ಪೆಹಲ್ಗಾಮಾದಂಥ ಒಂದು ಇದಕ್ಕೆ ಯಾವ ರೀತಿ ಆಯಿತು ಅದೇ ರೀತಿ ಇದು ಮಾಡಿದೆವು ನಿಮಗಿದು ಗೌರವದಲ್ಲ ಸೋಬೇಕ ಮುಲಾಜಿಲ್ದಿರ ಮುಲಾಜಿಲ್ದಿರ ಅದನ್ನು ಗೃಹ ಇಲಾಖೆ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಅವರ ಅನುಭವವನ್ನು ಇಂಥದ್ರೊಳಗೆ ತೋರಿಸ್ಕೋಬೇಕು ಒಂದು ನಿಮಿಷ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಕೈಲಿ ಆಗದೆ ಹೋದರೆ ಕೇಂದ್ರಕ್ಕೆ ಬರೀರಿ ಮುಲಾಜಿಲ್ಲ ನಮ್ಮ ಕೈಲಾಯ್ತಾ ಇಲ್ಲ ನೀವು ದಯವಿಟ್ಟು ಇದನ್ನು ನೀವೇ ವಹಿಸ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಹತ್ತು ನಿಮಿಷಕ್ಕೆ ಯಾವ ರೀತಿ ನಿಲ್ತದೆ ಆಮೇಲೆ ಗೊತ್ತಾಯ್ತದೆ ನಾನು ಇಷ್ಟೇ ಒತ್ತಾಯ ಮಾಡ್ತೀನಿ ಕಾನೂನು ಬದುಕೋದಕ್ಕೆ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೂ ಅವಕಾಶ ಇದೆ ಯಾರೋ ಇಂಥ ಅಯೋಗ್ಯರು ದೇಶಕ್ಕೆ ಮಾರಕವಾಗಿರ್ತಕ್ಕಂಥವ್ರನ್ನ ನೀವು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದೀನಿ ಅಂತ ನಾನು ಹೇಳೋದಿಲ್ಲ ಆದರೆ ಸಾಫ್ಟ್ ಕಾರ್ನರ್ ವ್ಯವಸ್ಥೆ ಆಗಿಬಿಟ್ರೆ ಭಾರಿ ಕಷ್ಟ ಆಯ್ತದೆ ಇದಕ್ಕೆ ಇಲ್ಲಿಗೆ ನಿಲ್ಲದೆ ಹೋಗ್ತದೆ ಇದಕ್ಕೆ ನೀವು ತೀಕ್ಷ್ಣವಾದ ಕ್ರಮ ವಹಿಸಿ ಅವನು ಎಷ್ಟೇ ದೊಡ್ಡವನಾದರೂ ಅವನ ಮೇಲೆ ಕ್ರಮ ವಹಿಸಬೇಕು ಅಂತ ಆಗ್ರಹಪಡಿಸ್ತೀನಿ ಮುಖ್ಯಮಂತ್ರಿಗಳೇ ಹಂಗೆ ಹೇಳಬೇಕಾದ್ರೆ ಅನ್ಫಾರ್ಚುನೇಟ್ ಅಂತ ನಾನು ಹೇಳಬೇಕಾಯ್ತದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ